ಸ್ನೇಹಿತರೆ, ಈ ಭವ್ಯಗೌಡ ಡೈರೆಕ್ಟಾಗಿ ಉರ್ಸೋದು ಅಂತಾರಲ್ಲ, ಆ ಒಂದು ಕೆಲಸವನ್ನು ಹನುಮಂತು ಅವರಿಗೆ ಮಾಡ್ತಾರೆ. ಯಾವಾಗ ಏನು ಅಂತ ತುಂಬ ಜನಕ್ಕೆ ಗೊತ್ತಿರುತ್ತೆ. ಆ್ಯಕ್ಚುಲಿ ಇವತ್ತಿನ ಒಂದು ಎಪಿಸೋಡನ್ನು ನೀವು ನೋಡೋದೇ ಆಗಿದ್ದರೆ ಈ ಬಿಗ್ ಬಾಸ್ ಒಂದು ಚಟುವಟಿಕೆಯನ್ನು ಕೊಟ್ಟಿರ್ತಾರೆ. ಏನಪ್ಪ ಅಂದರೆ, ಮನೇಲಿ ಇರ್ತಕ್ಕಂಥವ್ರಿಗೆ ನೀವು ಲೆಟ್ರ್ಗಳನ್ನು ಬರಿಬೋದು, ಅವರ ಒಳ್ಳೆತನ ಕೆಟ್ಟತನ ಏನೇ ಇದ್ರೂ ಲೆಟ್ರ್ಗಳನ್ನು ಬರಿಬೋದು, ಆದರೆ ಯಾರು ಬರೆದಿದ್ದಾರೆ ಅಂತ ಕಂಡುಹಿಡಿದು ಓದಿಸಬೇಕು ಅನ್ನುವಂಥ ಒಂದು ಚಟುವಟಿಕೆ ತುಂಬ ಚೆನ್ನಾಗಿತ್ತು. ಎಸ್, ಇದರಲ್ಲಿ ಹನುಮಂತು ಅವರ ವಿಚಾರ ಯಾಕೆ ಬರುತ್ತೆ? ಎಸ್, ಇಲ್ಲಿ ನಾನು ಹೇಳ್ತೇನೆ. ಆ್ಯಕ್ಚುಲಿ ನೀವು ನೋಡಿರ್ಬೋದು, ತ್ರಿವಿಕ್ರಮ್ ಅವರು ಒಂದು ಲೆಟ್ರನ್ನು ಭವ್ಯಗೌಡ ಅವರಿಗೆ ಬರೆದಿರ್ತಾರೆ. ಆ ಲೆಟ್ರಲ್ಲಿ ಏನಿರುತ್ತೆ, ತುಂಬ ಒಂದು ಕಾವ್ಯಾತ್ಮಕವಾಗಿ ಅವರು ತ್ರಿವಿಕ್ರಮ್ ಅವರು ಈ ಭವ್ಯಗೌಡಗೆ ಲೆಟ್ರನ್ನು ಬರೆದಿರ್ತಾರೆ. ಎಸ್, ಬರೆದಿದ ಮೇಲೆ ಅದನ್ನೆಲ್ಲವನ್ನು ಕೂಡ ತ್ರಿವಿಕ್ರಮ್ ಅವರು ಓದ್ತಾರೆ. ಓದಿದಾದ ಮೇಲೆ ಆ್ಯಕ್ಚುಲಿ ಲಾಸ್ಟಲ್ಲಿ ತುಂಬ ಎಮೋಷನಲ್ ಆಗಿ ಬರೆದಿರ್ತಾನೆ. ಇದನ್ನು ನೋಡಿದಂಥ ಹನುಮಂತು ಅವರು, ಇವರೆಲ್ಲರೂ ತಿಂತ ಕೂತಿರ್ತಾರೆ. ಹನುಮಂತು ಮತ್ತು ಇನ್ನು ಮಂಜಣ್ಣ ಆಗಿರ್ಬೋದು, ಮೋಕ್ಷಿತ ಆಗಿರ್ಬೋದು, ಇವರೆಲ್ಲ ಊಟವನ್ನು ಮಾಡ್ತಾ ಕೂತಿರ್ತಾರೆ. ಅವರ ಒಂದು ಎಮೋಷನನ್ನು ನೋಡಿ ಆ್ಯಕ್ಚುಲಿ ಹನುಮಂತು ಅಣ್ಣ ತಂಗಿಯರ ಸಂಬಂಧ ಅನ್ನುವಂಥ ಹಾಡನ್ನು ಹಾಡ್ತಾನೆ. ಎಸ್, ಇಲ್ಲಿ ಎಲ್ಲರೂ ಈ ಹಾಡಿಗೆ ಆ್ಯಕ್ಚುಲಿ ಎಲ್ಲರೂ ನಗಾಡ್ತಾ ಇರ್ತಾರೆ. ಆದರೆ ಈ ಭವ್ಯಗೌಡಗೆ ಏನಾಗ್ಬಿಡುತ್ತೆ ಏನೋ ಸ್ವಾಮಿ, ಏನು ಮಾಡ್ತಾಳೆ ಆ್ಯಕ್ಚುಲಿ, ಹೋಗ್ತಾ ಇದ್ದಂಥವರು, ಅಂದರೆ ಆ ಒಂದು ಸ್ಟೇಜಿಂದ ಕೆಳಗಡೆ ಬರ್ತಾ ಇದ್ದಂಥವರು ಮತ್ತೆ ತ್ರಿವಿಕ್ರಮನ ಈಕೆ ಕೂಗ್ತಾಳೆ, ಬಾಯಲ್ಲಿ ತ್ರಿವಿಕ್ರಮ್, ಇಲ್ಲಿ ಒಂದು ಲೈನ್ ಬರ್ದಿದೆಯಲ್ಲ ಓದು ಈ ಲೆಟ್ರಲ್ಲಿ ಅಂದ್ಬಿಟ್ಟು ಆ್ಯಕ್ಚುಲಿ ಅದನ್ನು ಓದಿಸ್ತಾಳೆ. ಏನಂತ ಅಂದರೆ ಆ್ಯಕ್ಚುಲಿ ಆ ಒಂದು ಪರ್ಫೆಕ್ಟ್ ಲೈನನ್ನು ಓದಿಸ್ತಾಳೆ. ಯಾರು ಏನಂದರೂ ತಲೆ ಕೆಡಿಸ್ಕೋಬೇಡ ಅನ್ನುವಂಥ ಲೈನನ್ನು ಆ್ಯಕ್ಚುಲಿ ಓದಿಸ್ತಾಳೆ. ಆವಾಗ ಅಲ್ಲಿ ಹೇಳ್ತಾರೆ ಆ್ಯಕ್ಚುಲಿ ಮಂಜಣ್ಣ ಇವರೆಲ್ಲ ಇದ್ದವರು, ಓಹೋ ಇದೇನಾ ಈ ರೀತಿನ ಉರ್ಸೋದು ಅಂದರೆ ಈ ರೀತಿನಾ ಅಂದಾಗ ಅಲ್ಲೂ ಕೂಡ ಕೇಕ್ ಹಾಕ್ಕೊಂಡು ಎಲ್ಲರೂ ನಗಾಡ್ತಾರೆ. ಹನುಮಂತುಗೆ ಡೈರೆಕ್ಟಾಗಿ ಉರ್ಸೋದು ಅಂದರೆ ಈ ರೀತಿ. ಯಾಕೆಂದರೆ ಈ ತ್ರಿವಿಕ್ರಮ್ ಮತ್ತು ಭವ್ಯಗೌಡ ಅವರ ಇಮೇಜ್ ಯಾವ ರೀತಿ ಇದೆ ಹೊರಗಡೆಗೆ, ಇವರು ಏನೋ ಒಳ್ಳೆ ಪ್ರೀತಿ ಮಾಡ್ತಾಯಿದ್ದಾರೆ, ಒಳ್ಳೆ ಲವ್ವರು, ಹೊರಗಡೆ ಬಂದಮೇಲೆ ಏನು ಮದುವೆನೇ ಆಗ್ಬಿಡ್ತಾರನೋ, ಈ ರೀತಿಯಾದ ಎಲ್ಲ ಕಾಂಟ್ರವರ್ಸಿಗಳು ಹರಿದಾಡ್ತಾ ಇದೆ. ಆದರೆ ಹನುಮಂತು ಅವರು ಬೇರೆ ರೀತಿಯಾದ ಇಮೇಜನ್ನು ಕೊಡೋಕ್ಕೆ ಪ್ರಯತ್ನ ಪಡ್ತಾರೆ. ಅಣ್ಣ ತಂಗಿಯರ ಈ ಸಂಬಂಧ ಅನ್ನುವಂಥ ಹಾಡನ್ನು ಹಾಡಿ ಅಣ್ಣ ತಂಗಿ ಇಮೇಜನ್ನು ಕೊಡೋಕ್ಕೆ ಪ್ರಯತ್ನವನ್ನು ಪಟ್ಟರೆ, ಇಲ್ಲಿ ಭವ್ಯಗೌಡ ಮಾತ್ರ ಡೈರೆಕ್ಟಾಗಿ ಮುಖಕ್ಕೆ ಹೊಡೆದಂಗೆ ಆ ಪತ್ರದಲ್ಲಿ ಓದಿ ಇದು ಮಾಡಿಸ್ತಾಳೆ. ಎಸ್, ಇದು ಏನಂತಾರೆ, ಅದಕ್ಕೆ ಭವ್ಯಗೌಡ ಯಾರಿಗೂ ಕನೆಕ್ಟ್ ಆಗಲ್ಲ. ಆ್ಯಕ್ಚುಲಿ ಭವ್ಯಗೌಡಳಿಗೆ ಈ ಹನುಮಂತು ಒಂದು ಲೆಟ್ರನ್ನು ಬರೆದಿರ್ತಾನೆ. ಎಸ್, ಅದರಲ್ಲಿ ಆ್ಯಕ್ಚುಲಿ ಹನುಮಂತು ಅವರು ತುಂಬ ಚೆನ್ನಾಗಿ ಹೇಳ್ತಾರೆ, ನೀನು ಡವ್ ಮಾಡೋದ್ರಲ್ಲೂ ಎತ್ತಿದ ಕೈ, ಎಲ್ಲದರಲ್ಲೂ ಸೂಪರ್ ಸೂಪರ್ ಅಂತ ಬರೆದಿರ್ತಾನೆ, ಹಾಗೆ ಡವ್ ಮಾಡೋದ್ರಲ್ಲೂ ಸೂಪರ್ ಅಂತ ಬರೆದಿರ್ತಾನೆ. ಆವಾಗ ಆ್ಯಕ್ಚುಲಿ ಭವ್ಯಗೌಡ ಕೇಳ್ತಾಳೆ, ಹನುಮಂತು ನಾನೇನು ಡವ್ ಮಾಡಿದ್ನಪ್ಪ ಅಂದರೆ, ಈಗ ನೀವು ಮಾಡ್ತಾ ಇರೋದೇ ಡವ್ವು ಅಂತ ಹನುಮಂತು ಡೈರೆಕ್ಟಾಗಿ ಆವಾಗ ಇವಳೇನು ಉರ್ಸಿದ್ಲು ಅದೇ ರೀತಿ ಆ್ಯಕ್ಚುಲಿ ಅವನು ಕರೆಕ್ಟಾಗಿ ಅಲ್ಲೇ ಮುಖಕ್ಕೆ ಹೊಡೆದಂಗೆ ಡೌರಾಣಿ ನೀನು ಅನ್ನುವಂಥ ರೀತಿ ಹನುಮಂತವರು ಭವ್ಯಗೌಡ ಅವ್ರಿಗೆ ಎಸ್ ಡೈರೆಕ್ಟಾಗಿ ಉರಿಸ್ತಾರೆ. ಇದನ್ನೇ ಅಲ್ವಾ ಟಾಂಗ್ ಅನ್ನೋದು. ಯಾಕೆಂದರೆ ಮನಸ್ಸಿನಲ್ಲಿ ಇರ್ತಕ್ಕಂಥದ್ದು ಹೊರಗಡೆ ಹೇಗೆ ಬರುತ್ತೆ ನೋಡಿ ಅಲ್ವಾ. ಎಸ್, ಇದೆಲ್ಲವನ್ನು ಕೂಡ ನೋಡಿದ ನಿಮಗೆ ಏನನ್ನಿಸ್ತು ಕಮೆಂಟ್ ಮಾಡಿ.